ವೀಕ್ಷಕರಿಗೆ ಸ್ವಾಗತ. ಚನ್ನಗಿರಿಯ ಅಂಜನಾದ್ರಿ ಟ್ರಸ್ಟ್ ವತಿಯಿಂದ ಅಂಜನಾದ್ರಿ ಅಕಾಡೆಮಿ ಸಂಸ್ಥೆಯನ್ನು ಚನ್ನಗಿರಿ ಪಟ್ಟಣದ ಕ್ಷತ್ರಿಯ ಮರಾಠ ಸಮುದಾಯ ಭವನದಲ್ಲಿ ಉದ್ಘಾಟನೆ ಮಾಡಲಾಯಿತು. ನೂತನವಾಗಿ ಆರಂಭಿಸಲಾಗಿರುವ ಈ ಅಕಾಡೆಮಿಯನ್ನು ಚನ್ನಗಿರಿ ತಾಲೂಕು ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಎಂ ಅಣ್ಣೋಜಿರಾವ್ ಉದ್ಘಾಟಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದೇಶಕ್ಕೆ ಸೇವೆ ಸಲ್ಲಿಸಿದ ಇಬ್ಬರು ನಿವೃತ್ತ ಯೋಧರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ನಾವೇನ್ ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಆ ಯಾವುದು ಹೆಚ್ಚು ಬೆಲೆಯನ್ನ ಹೊಂದಿದೆಯೋ ಅದನ್ನ ಪಡೀಲಿಕ್ಕೆ ಧಾವಂತವನ್ನ ಪಡ್ತಾ ಇದ್ದೀವಿ, ಧಾವಿಸ್ತಾ ಇದ್ದೀವಿ ನಾವು. ಆದರೆ ಆ ಒಂದು ಶಾಲೆ ಯಾವ ರೀತಿಯ ಗುಣಮಟ್ಟವನ್ನ ಹೊಂದಿದೆ.
ಅವರ ಒಂದು ಇಂಟರ್ವ್ಯೂ ನೋಡಿದೆ ನಾನು. ನಮ್ಮ ಭಾರತದಲ್ಲಿ ಪ್ರತಿ ಕುಟುಂಬದಲ್ಲಿ ಒಬ್ಬ ಮನುಷ್ಯ ಆದರೂ ಒಂದು ವರ್ಷನಾದರೂ ಆರ್ಮಿ ಟ್ರೈನಿಂಗ್ ತಗೋಬೇಕು ಅಂತ. ಈ ಮಾತು ಯಾಕೆ ಹೇಳಿದ್ರು ಅಂದ್ರೆ, ಅವನು ಡಿಸಿಪ್ಲಿನ್ ಕಲಿತಾನೆ, ಚೋರಿ ಚಪಾಟಿ ಕಲಿಯಲ್ಲ. ಅಂದ್ರೆ ಕಳ್ತನ ಮಾಡೋದು ಅದು ಇದು ಯಾರೋ ಒಂದು ಡಿಸಿಪ್ಲಿನ್ ಅಲ್ಲಿ ಇರ್ತಾನೆ. ಅವನ ಕುಟುಂಬ ಬಗ್ಗೆ ಅವನು ಕಾಪಾಡೋ ಒಂದು ಶಕ್ತಿ ಬರಲಿ ಅಂತ. ಇವತ್ತು ನಾನು ಮಾಡ್ಕೊಂಬಂದ್ರೆ ನನಗೆ ಹೆಮ್ಮೆ ಆಗ್ತೈತೆ, ನನ್ನ ದೇಶಕ್ಕೋಸ್ಕರ ನಾನು ಹೋರಾಡಿ ಬಂದೆ ಅಂತ. ದೇವ್ರದಯ ಬಂದೆ, ಎರಡು ಮೂರು ಸತಿ ಆಪರೇಷನ್ ಸಿಗಾಕಿಂದೆ, ಬಚಾವಾದೆ. ಕಾಲಿಗೆಲ್ಲ ಬಿದ್ದಿದ್ದಾವೆ, ಅದೆಲ್ಲ ನಿಮ್ಮ ಹತ್ರ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ, ಚೆನ್ನಾಗಿರಲ್ಲ ಅದು. ಅದು ಹೇಳಬಾರ್ದು ಹೆಂಗೆ ಹೆಂಗಿದ್ವಿ ಅಂತ. Nagaland, Srinagar, Punjab, Chhattisgarh, totally all over India. Last ನಂದು 37 ವರ್ಷ 10 ತಿಂಗಳು 15 ದಿವಸ ನನ್ನ ಸರ್ವಿಸಲ್ಲಿ, ಅಪ್ರಾಕ್ಸಿಮೇಟ್ಲಿ 38 ಇಯರ್ಸ್ ನನ್ನ ಸರ್ವಿಸಲ್ಲಿ ಲಾಸ್ಟ್ ನನ್ನ ಸ್ವಂತ ಕರ್ನಾಟಕಕ್ಕೆ ಬರೋಕ್ಕಂತ ಇಚ್ಛೆ ಪಡಲಿಲ್ಲ. ಯಾಕೆ ಹೆಂಗೆ ಡ್ಯೂಟಿ ಬಂತು, ಹೆಂಗೆ ಬಂತು ಹಂಗೆ ಹೋದ್ವಿ. ಯಾಕೆಂದ್ರೆ ನಾವು 80ರಲ್ಲಿ ಕಸಮ್ ಅಂತ ತುಂಬ್ತೀವಲ್ಲ, ಪ್ರಮಾಣ ಸ್ವೀಕರಿಸ್ತೀವಿ ನಾವು.